You broke the vase again!
It was an accident, dear. I'm sorry, Papa.
ಬೀಗ್ರ ರೀ, ಬೀಗ್ರ ಹೇಳ್ರಿ, ಮೇಲೆ ಹೇಳ್ರಿ ಬೀಗ್ರ. ನನ್ನ ಕುರಿ ಮಟನ್ ತಂದ್ಬಿಟ್ಟು ನಾ ಒಬ್ಬಳೇ ತಿನ್ಬೇಕನ್ರಿ? ನೀ ನೋಡ್ರಿ ಇಲ್ಲಿ ಮಲ್ಕೊಂಡು ಗೊರಕೆ ಹೊಡಿತಾ ಇದ್ರ. ಎದ್ದು ಹೇಳ್ರಿ ಬೀಗ್ರ, ಬೀಗ್ರ. ಅಯ್ಯೇ ಬೀಗ್ರ, ಏನ್ರಿ ಬೀಗ್ರ, ಇನ್ನೂ ಎಬ್ಸಿದ್ರೆ ಹೇಳವಲ್ರಲ್ಲ. ಇದನ್ರಿ ಬೀಗ್ತಿಗೆ ಮರ್ಯಾದೆ ಕೊಡೋದು? ಏ ಹೋಗ್ಲೇ ರಾಣಿ, ನಿಮ್ಮವ್ ನೋಡಲ್ಲೇ ಏನು ಮಾಡಕತ್ತಾಳ, ಕರ್ಕೊಂಬರೋಕು ಎಳ್ಕೊಂಬಾ ನಿಮ್ಮವ್ನ. ಹಾಂ ಹ್ಞೂ ಹ್ಞೂ ರೀ. ಎಂಥ ಬೀಗ್ರು ಅಂತೆ ನಾನು, ಬೀಗ್ತಿಗೆ ಮರ್ಯಾದಿನ ಕೊಡಲ್ಲ. ಮಾಡ್ತೀನಿ ರೀ ನಿಮಗೆ. ಏನಿದು? ಅಯ್ಯೋ ಯವ್ವ, ಬಾ ಬೇಯವ್ವ, ಬಾ ಈ ಕಡೆ ಬಾ. ಅತ್ತಿ ಏನಾದ್ರೂ ಎದ್ಲಂದ್ರ ರಾಧಾಂತ ಮಾಡ್ತಾಳೆ ಬೇಯವ್ವ, ಬಾ ಬೇಯವ್ವ. ಹಾ, ನಾ ಬರಕ್ಕಿಲ್ಲ. ಹೋಗೆ ರಾಣಿ ಹೋಗು, ನಿಮ್ಮ ಅವನ್ ನಾನು ಎಬ್ಸ್ಕೊಂಡು ಬರ್ತೇನಂದ್ರೆ ಬರ್ತೀನಿ. ಹೋಗಿ ನೀನು ಹೋಗು, ಮಲ್ಕೋಗಮ್ಮ. ಯವ್ವ ನೀನು ಕಾಲರ್ ಮುಗಿಲನ್ ಬೇವ, ಬಾ ಬೇ ಈ ಕಡೆ ಬಾ ಬೇವ. ರೀ ಬೀಗ್ರ ಹೇಳ್ರಿ. ಹಾಂ ಹೇಳ್ತಾ ಇಲ್ಲ ನೀವು, ಕುಡಿಸೇ ಬಿಡ್ತೇನೆ ತಡ್ರಿ ಇದನ್ನ. ಅಯ್ಯೋ ರೀ, ಎಷ್ಟಂತ ಹೇಳ್ಕೊಂಡ್ರು ನಮ್ಮವ್ವ ಬರವಲ್ಲ ರೀ. ಹಾಂ ನಿಮ್ಮವ್ವ ಹೇಳಿದ್ರೆ ಬರ್ತಾ ಇಲ್ಲ, ಎಮ್ಮಿಗೊತ್ತ ತಿಂದು ತಿಂದು ಎಮ್ಮಿ ಗೊಡ್ಡಾದಂಗೆ ಆಗ್ಬಿಟ್ಟ ನೋಡು ನಿಮ್ಮವ್ವ. ಹೇಳ್ಕೊಲೆ ಇಲ್ಲ ಸರಿ, ನಾನಾದ್ರೂ ಹೇಳ್ಕೊಂತೇನೆ ನಿಮ್ಮವ್ವನ. ಎಲ್ಲ ನನ್ನ ಕರ್ಮ ಕರ್ಮ ಕರ್ಮ, ಇರ್ಲಾರ್ದ್ರೆ ಇರ್ವೆ ಬಿಟ್ಕೊಂಡ್ರು ಅಂತಾರಲ್ಲ, ಅದು ಪರಿಸ್ಥಿತಿ ನನಗಾಗ್ಬಿಟ್ಟೈತಿ. ಬರ್ತೀನಿ ಬೇ ಯವ್ವ. ಯವ್ವ ಬಾ, ನನ್ ಯಾಕಿಷ್ಟು ತಲೆ ತಿಂದು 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 ಹಿಪ್ಪಿ ಜಿಡ್ಡು ಮಾಡಾಕ್ತೀವಿ ಯವ್ವ ನನ್ನ ತಲೆನ. ಬಾ ಬೇಯವ್ವ, ನಿನ್ ಕಾಲ ಮುಗಿಲೇನು ಬೇಯವ್ವ, ಬಾ ಬಾ. ಅಯ್ಯೋ ರೀ, ನಮ್ಮವ್ವ ನಿಮ್ಮಪ್ಪಗ ಕುಡ್ಸೇ ಬಿಟ್ಲು ರೀ, ಕುಡ್ಸೇ ಬಿಟ್ಲು.
ಆಹಾ, ಏನಿದು ಅಮೃತ? ಹ್ಮ್ ಹ್ಮ್ ಆ ಈ ಗಿಡ್ಡ ಹೋತ್ ಮರಿ ಹಿಂಗೆ ಮಲ್ಕೊಂಡಿದೆ. ಸರಿ, ಗಿಡ್ಡ ಹೋತ್ ಮರಿ ಎಮ್ಮಿ ಗೊಡ್ಡಿನ ಗತೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಸರಿ ಸರಿ, ಇದೆ.
ಆ ಹ್ಮ್ ಹ್ಮ್.
ಐ ಬೀಗ್ತಿ, ಇಲ್ಲೇ ನಿಂತಿಯ ನೀನು? ಆ ನನಗೆ ಅನ್ನಿ ಕುಡಿಸಿದ್ದೆ. ಆ
ಅಯ್ಯೋ ಬಾ ಬೇಯವ್ವ. ಅಯ್ಯೋ ಬಿಡಲೇ ಬಿಡಲೇ, ನಿಮ್ಮ ಮಾವಿನ ಸ್ವಲ್ಪ ಕುಡಿಸ್ತೇನೆ ನಾನು, ಬಿಡಲೇ ಕೈನ.
ಐ ನಮ್ ಬೀಗ್ತಿ ಅಮ್ಮ ಹೋಗ್ಬಿಟ್ ನೋಡು. ಹೋಗ್ಲೇನಕ್ಕಿನಿಂದ. ಆ ಒಂದು, ಆ ಒಂದು, ಆ ಎರಡು, ಆ ಮೂರು.
ಬಿಡೆ ನನ್ನ ಕೈ ಬಿಡೆ ರಾಣಿ ಬಿಡೆ. ಕರ್ಮ ನಂದೆಲ್ಲ ಕರ್ಮ ಬೇವ ಕರ್ಮ. ನಡಿ ಬೇವ ಮಲ್ಕೊ ನಡಿ ಒಳಗ. ಹಾ ಮಾಡಬಿಟ್ರನ ಮತ್ತ ಮಾಡೇ ಬಿಟ್ರನ ನಮ್ಮಪ್ಪ ನೆಪ್ಸಿ ಬಿಟ್ರನ. ಎಲ್ಲಿ ನಮ್ಮಪ್ಪ ಲಬ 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 ಬೇಕೋಬೇಕಾಗೈತೆ ನೋಡ್ ನಾನು. ಲೇ ರಾಣಿ ಬಿಡೆ ಕೈನ ಬಿಡೆ. ಎಲ್ಲಿ ಕುರಿ ಮಟನ್ ಎಲ್ಲಾನು ತಿಂದ್ಬಿಟ್ಟನ ಇಬ್ರು ಗಂಡ ಹೆಂಡತಿ ಬಕಾಸುರ ವಂಶದವ್ರು ಅಂದ್ರಲೇ ನೀವಿಬ್ರು. ಹಾ ಎಲ್ಲೈತಿ ನನ್ನ ಕುರಿ ಮಟನ್ ತರ್ತಿಯೇನಿಲ್ಲ. ನಾ ಶಂಕರ್ ತುಂಬ ಇರಿದೆ, ನನಗೆ ಬೇಕಪ್ಪ ಕುರಿ ಮಟನ್ ಬೇಕೇ ಬೇಕಪ್ಪ ನನಗೆ. ಅಯ್ಯೋ ಬೇ ಯವ್ವ, ಕುರಿ ಮಟನ್ಗೆ ಬೆಂಕಿ ಹಚ್ಚಲಿ. ನಡಿಬೇ ನಡಿಬೇ ಒಳಗೆ ನಡಿಬೇ ಮಲ್ಕೊ ನಡಿ. ನಮ್ಮ ಅತ್ತೆದ್ಲಂದ್ರ ನೋಡು ಏನು ಮಾಡ್ತಾಳ ಮಾಡ್ತಾಳ ನೋಡು. ಒಂದಕ್ಕೆ ಎರಡು ಮಾಡಿ ಅನಾಹುತ ಮಾಡಿರ್ತಾಳ. ಇಲ್ಲ ದುರ್ಗವ್ವ ಬಂದು ಅಟಕಾಯಿಸ್ಕೊಂಡ್ಬಿಡ್ತಾ ನಮ್ಮ ಅತ್ತಿಗೆ. ನಡಿಬೇ ಯವ್ವ ನಡಿ. ಏನಂದಿ? ಅಟಕಾಯಿಸ್ಕೊಂಡ್ಬಿಡ್ತಾ ನಿಮ್ಮ ಅತ್ತಿಗೆ ದುರ್ಗವ್ವ? ಹಾಂ ಆ ದುರ್ಗವನ್ನ <laughs> ನಾ ಬಿಡಿಸ್ತೇನೆ ಬಿಡು, ಅದಕ್ಕೆ ಯಾಕೆ ನೀ ತಲೆ ಕೆಡ್ಸ್ಕೊಂಡು ಟೆನ್ಷನ್ ಮಾಡ್ಕೊಂತಿ? ನನ್ನ ಕುರಿ ಮಟನ್ ಎಲ್ಲಿ ಎಲ್ಲೈತೆ ಹೇಳು. ಬೇಕು ನನ್ನ ಕುರಿ ಮಟನ್. ಕೋಳಿಗೆ ಖಾರ ಮಸಾಲೆ ಹೇ ಖಾರ ಮಸಾಲೆ, ಮೇಯು ಮೇಕೆಗೆ ಮಿರ್ಚಿ ಮಸಾಲೆ ಹೇ ಮಿರ್ಚಿ ಮಸಾಲೆ. ತುಂಡು ಇದ್ದರೆ ಗುಂಡು ಒಳಗೆ ಹೋಗೋದು, ಗುಂಡು ಇದ್ದರೆ ಗುಂಡು ನಾಯಿ ಹತ್ತೋದು. ಗುಂಡಣ್ಣ ತುಂಡಣ್ಣ ತುಂಬಾ ತುಂಬಾ ಫ್ರೆಂಡ್ ಅಣ್ಣ. ಕೂಗು ಕೋಳಿಗೆ ಖಾರ ಮಸಾಲೆ ಖಾರ ಮಸಾಲೆ, ಮೇಯು ಮೇಕೆಗೆ ಮಿರ್ಚಿ ಮಸಾಲೆ ಹೇ ಹೇ ಮಿರ್ಚಿ ಮಸಾಲೆ.
ಏ ಯಾರದಲ್ಲ ಆಡೋದು?
ಅಯ್ಯೋ ಕೈ ಬಿಡೆ ಕೈ ಬಿಡಲೇ ರಾಣಿ ಕೈ ಬಿಡು. ನಿಮ್ಮ ಮಾವ ಬಂದ. ಸರಿ ಸರಿ.